ಮಸ್ಟ್ ಟ್ರೈ ಅನ್ಬೋದು. ಮನ್ಯಾಗ ಮಾಡ್ಕೊರಿ ಆರಾಮಾಗಿ.
ಸಾಕಿದ್ನೆ ಕಡೆಕ್ ಬರ್ತಂತೀವ, ಹಿಂಗೆ ಮಾಡೋಣ. ಇದು ಬಂದ್ ಇದು ಬಂದೈತಿ.
ಆ ಬೆನ್ನ ಸ್ವಲ್ಪ. ಮತ್ತಿನ್ನೊಂದು ಬಿ ಟ್ವೆಲ್ ಕಮ್ಮಿ ಐತಂತ, ಅದಕ್ಕೊಂದು ಟ್ಯಾಬ್ಲೆಟ್ ಕೊಟ್ಟಾರೆ. Guys, welcome back to Mister and Missus Sai YouTube channel. ಇವತ್ತಿಗೆ ಸುಂತಾಗ ಮೂರು ತಿಂಗಳು ಕಂಪ್ಲೀಟ್ ಆಗುತ್ತೆ. ಸೊ ಇವತ್ತಿಂದ ಒಂದು ರೂಟೀನ್ ಚೇಂಜ್ ಪ್ರತಿ ಸಲ ಇದ್ದಾಗ, ಯಾಕಂದ್ರೆ ಮುಂಚೆ ಸ್ವಲ್ಪ ವಾಮಿಟ್ ಗಿಮಿಟ್ ಅದು ಆಗ್ತಿತ್ತಲ್ಲ, ಅದು ಈಗ ಆಗಾಕತ್ತಿಲ್ಲ. ಸೊ ಇನ್ಮೇಲೆ ಒಂದಿಷ್ಟು ಚೇಂಜ್ ಮಾಡ್ಕೊತಾಳೆ ಲೈಫ್ ಸ್ಟೈಲ್ ಒಳಗೆ, ತಿನ್ನೋದಾಗಲಿ ಉಣ್ಣೋದಾಗಲಿ ಕುಡಿಯೋದಾಗಲಿ ಸ್ವಲ್ಪ ಚೇಂಜಸ್ ಮಾಡ್ಕೊಂಡಾಳ. ಸೊ ಇವತ್ತಿಂದ ಮನಸ್ಫೂರ್ತಿಯಾಗಿ ಡ್ರೈ ಫ್ರೂಟ್ಸ್ ಲಡ್ಡು ತಿನ್ನತ್ತಾಳ. ನೀನು ಮಾಡಿದ್ದು ಇವತ್ತಿಂದ ದಿನ ಒಂದೊಂದು ತಿಂತಾಳ. ಹೋಯ್ನು
ಡ್ರೈ ಫ್ರೂಟ್ಸ್ ಲಡ್ಡು ನೀನು ತಿಂತಿ?
ಬೇಡ ಬೇಡ, ನೀವು ಬೇಕಿತ್ತೀನಿ.
ನೀ ಇದು ತಿನ್ನೆ, ಇವು ತಿಂತಿಲ್ಲ ಇವನ್ನ?
ಅವು ನೆನೆಸಿಟ್ಟು ತಿನ್ಬೇಕು, ಹೀಟಾಗುತ್ತೆ. ತಿನ್ ತಿನ್. ನೀರು ಕುಡ್ದಿಲ್ಲ? ಬ್ರಷ್ ಮಾಡಿ ನೀರು ಕುಡ್ದು.
ಆಗಲೇ ಬ್ರಷ್ ಮಾಡೋಣ, ನೀರು ಕುಡ್ದೀನಿ.
ಹಾಂ,
ಈ ಸ್ವಲ್ಪ
ನಿನ್ನಿದಾಗ ಇವತ್ತಿಂದಕ್ಕೆ ಏನಾರ ಡಿಫ್ರೆನ್ಸ್ ಆಗ್ಯಾವೇನು ಲಡ್ಡು?
ಸೇಮ.
ಅಲ್ಲ, ಜಾಸ್ತಿ ಹಾರ್ಡ್ ಆಗ್ಯಾವ ನಂದೆ, ಮೆತ್ತಗದಾವಿಲ್ಲ ಬರೋಬ್ಬರಿ.
ಇಲ್ಲ, ಮೆತ್ತಗದ.
ನೀನು ಅವು ಆಗುತ್ತೆ, ನೀನು ಡ್ರೈ ಫ್ರೂಟ್ಸ್, ನಾ ಅಪ್ಪ ಆಗುತ್ತೆ, ನಾನು ಡ್ರೈ ಫ್ರೂಟ್ಸ್. ನೀ ತಿನ್ಲಾರ್ದ ಬಿಟ್ಟಿದ್ದ ಡ್ರೈ ಫ್ರೂಟ್ಸ್ ನಾ ತಿನ್ನಾಕ್ತೀನಿ. ಅಂಜೂರು ಇದು ಹೀಟ್ ಅಂತ ತಿನ್ಬಾರ್ದು ಅಂತ ನೀವೇ ಅಂದ್ರಿ. ಸೊ ಇದನ್ನ ನಾ ತಿಂದು ಖಾಲಿ ಮಾಡ್ತೀನಿ. ಚಲೋ ಟೇಸ್ಟ್ ಇರ್ತೈತಿ, ನಿನಗೆ ಇಷ್ಟ ಆಗಲ್ಲ ಯಾಕೆ ನಿಂದು ಒಂಥರ ಸ್ವೀಟ್ ಸ್ವೀಟ್ ಚಲೋ ಐತಿ. ಈಗ ಏನೇನು ಕೇಳಾಗುತ್ತಾಳ ಅಂದ್ರೆ ನನಗೆ ವಿಚಿತ್ರ ಆಗುತ್ತೆ ತಿನ್ನಕ್ಕೆ, ಹಿಂಗೆ ಯಾಕೆ ಕೇಳಾಕತ್ತಾಳ ಅಂತೇಳಿ. ಏನು ಕೇಳಿದ್ ಸುಂಟ ನೀನು? ಒಂದು ಸಲ ನಾನು ಊರಾಗ ಮನೆ ಕಟ್ಸಾಕತ್ತಿದ್ವಲ್ಲ, ಅವಾಗ ಪೇಂಟ್ ಮಾಡಾಗ ಅಡುಗೆ ಮಾಡೋಕ್ಕಾಗಿರ್ಲಿಲ್ಲ.
ಏನು?
ಒಂದು ರೈಸ್ ಅಂಗಡಿಗೆ ಹೋಗ್ಕೇಸಿ ರೈಸ್ ಮತ್ತು ಸಾಂಬಾರು ಕಟ್ಸ್ಕೊಂಬಂದಿದ್ದೆ. ಅದೇ ರೈಸ್ ಸಾಂಬಾರು ತಿನ್ನಂಗಾಗೈತೆ ಅಂತ ಇಲ್ಲಿ ಎಲ್ಲಿ ಹುಡ್ಕ್ಯಾಡಿ ನಾನು ಅದನ್ನು. ಹೋಗಿ ಊರಿಗೆ ಹೋಗ್ಬೇಕು ನೋಡಿ, ಊರಿಗೆ ಹೋಗಕ್ಕೆ ತರ್ಬೇಕು. ಮತ್ತು ಏನು ಕಟ್ಟಿ ಏನೇನೋ ಅಂತಾಳು ಮಾರ್ರೆ, ಹಿಂಗೆ ಯಾಕೆ ನನಗೆ ಈಗ ಅನ್ಸೋಕತ್ತೈತು, ಓ ಕರೆಗೂ ಕೇಳ್ತಾರಲ್ಲ ಅಂತೇಳಿ. ನಾನು ಸುಮ್ಮನೆ ನೆಪಕ್ಕೆ ಮಾಡ್ತಾರೆ ಅಂತ ಮಾಡಿದ್ದೆ. ಬಟ್ ಆದಷ್ಟು ಫುಲ್ಫಿಲ್ ಮಾಡ್ತೀನಿ. ಬಟ್ ಆ ಸಾರು ಇಲ್ಲೆಲ್ಲಿ ಸಿಗಲ್ಲ, ಇಲ್ಲಂತೂ ಆಗಲ್ಲ. ಊರಿಗೆ ಯಾವಾಗಾರ ಹೋದಾಗ ಹೊಟ್ಟೆ ತುಂಬ ತಿನ್ನಿಸ್ಕೊಂಡು ಕರ್ಕೊಂಡು ಬರ್ತೀನಿ. ಮೊದಲು ಮಾಡೋ ಬೇಳೆ ಸಾರು ಬೇರೆ ಇತ್ತು, ಬಟ್ ಈಗ ಮಾಡೋ ಬೇಳೆ ಸಾರು ಒಳಗೆ ಭಾಳ ಇಂಪ್ರೂವ್ಮೆಂಟ್ ಆಗೈತಿ. ಯಾಕಂದ್ರೆ ತರಕಾರಿ ಹೆವಿ ಕ್ವಾಂಟಿಟಿ ಒಳಗೆ ಹಾಕಾಕತ್ತಾಳೆ ನೋಡ್ರಿ. ಬಟಾಟಿ ಏನೇನು ಹಾಕಿ ಒಂದು ಮೂರು ನಾಲ್ಕು ಥರದ್ದು ಹಾಕಿಯಲ್ಲ, ಹ್ಞೂ ಎಲ್ಲ ಹಾಕ್ಯಾಳ.
ಬಟಾಟಿ ಕ್ಯಾಪ್ಸಿಕಮ್ ಲೈಟ್.
ನಾ ಸ್ವಲ್ಪ ಹೆಡ್ ಮಸಾಜ್ ಮಾಡ್ಕೊಳಕತ್ತೀನಿ, ರಿಲ್ಯಾಕ್ಸ್ ಆಗುತ್ತೆ ಅಂತೇಳಿ. ನೀನು ತಂದಿದ್ದಿದ್ದು ಮಸ್ತ್ ಐತಿ. ಸಂತಾನ ಆಕಿಗೆ ಮಕ್ ಮನ್ಯಾಗ ಮುಕ್ಕೊಂಡು ಮುಕ್ಕೊಂಡು ಬೇಸರ ಆಗುತ್ತೈತಿ ಪಾಪ, ಹೊರಗೆ ಕರ್ಕೊಂಡು ಹೋಗಂತಿಂತಾಳೆ. ಸೊ ಅದಕ್ಕೆ ಇವತ್ತು ನಾನು ಸುಮ್ಮ ಬೈಕ್ನಾಗ ಒಂದು ರೌಂಡ್ ಹಾಕೊಂಬರ್ಬೇಕಂತೇಳಿ ಏರಿಯಾ ಏರಿಯಾ ಒಳಗೆ, ಮೇನ್ ರೋಡ್ ಒಳಗಿಲ್ಲ. ಎಲ್ಲಿದ್ದೇನ ಮಧ್ಯಾಹ್ನ ಮಕ್ಕೊಂಡಿದ್ದೇನು, ಏನು ಮಾಡಿದೆ?
ಎಲ್ಲಿ ಮಕ್ಕೊಂಡೇನಿ ಅಪ್ಪ?
ಹಾಂ, ಬುಕ್ ಐಕ ಓದ್ಬೇಕಿಲ್ಲ?
ಎಲ್ಲಿ ಮಕ್ಕೊಂಡೇನಿ?
ಹಾಂ, ಚಿತ್ರ ತೆಗ್ದ್ಯಾ?
ಚಿತ್ರ ತೆಗ್ದೀನಿ, ಚಿತ್ರ.
ಈಗ ಒಂದು ಸ್ವಲ್ಪ ಕರ್ಕೊಂಡು ಹೋಗಿ ಮನ್ಯಾಗ ಕೂತ್ ಕೂತ್ ಆಕಿಗೂ ಬೇಸರ ಆಗುತ್ತೆ. ನಾವೆಲ್ಲರೂ ಒಂದು ರೌಂಡ್ ಹಾಕೊಂಬಂದ್ಬಿಡ್ತೀವಿ, ಎಲ್ಲ ಕೆಲಸ ಗಿಲಸ ಏನು ಇರ್ತಾವೆ ಮುಗಿತಾವೆ. ಬಟ್ ಅವ್ರಿಗೆ ಒಂದು ಸ್ವಲ್ಪ ಮನ್ಯಾಗ ಕೂತ್ ಕೂತ್ ಬೇಸರ ಆಗುತ್ತೆ. ಈ ಎಲೆ ಹಿಂಗ್ಯಾಕಾದವು ಇವು? ತಿನ್ನು ಒಂದು ಒಂದು ಎಲೆ ತಿನ್ನು, ತಿನ್ನು ತಿನ್ನು, ಚಲೋ ಐತೆ ನೋಡಿ ಎಲೆ.
ಬರೀ ಎಲೆ
ಇಲ್ಲೊಂದು ಯಾವುದೋ ಅಡ್ಕೆ ಐತೆ ನೋಡಿ.
ಕೊಡು.
ಏನು ಎಲ್ಲ ಒಬ್ಬಾಕೆ ಕೂತೇನು?
ಈಟ ಐತಿಗ.
ಇಲ್ಲ, ಅದ್ರೊಳಗೆ ಒಂದು ಎರಡು ಕಾಳು ಇದಕ್ಕೆ ಹಾಕು. ಅವು ಒಣಗಿ ಹೋದವು, ಲಕ್ಷ್ಮೀ ಪೂಜೆಗೆ ತಂದಿದ್ದವು.
ಇವ ನೋಡಿದ್ರ ಎರಡು ಎಲಿ ಹಾಕೊಂಡ.
ಲಕ್ಷ್ಮೀ ಇದು ದೀಪಾವಳಿ ಪೂಜೆ ಇನ್ನೊಂದು ಸ್ವಲ್ಪ ಹಾಕು. ದೀಪಾವಳಿ ಪೂಜೆಗೆ ತಂದಿದ್ದೀವಲ್ಲ, ಸುಮ್ಮನೆ ಒಣಗಿ ಹೊಕ್ಕವು ಅಂತ ಹೇಳ್ತೀನಿ.
ಸುಣ್ಣ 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 ಯಾವಾಗ ಹಾಕೋಬೇಕು?
ಏಯ್ ಸುಣ್ಣ ಗಿಣ್ಣ ಹಾಕೋಬೇಡ ಬಿಡು. ಏಯ್ ಎರಡು ಪ್ಯಾಕೆಟ್ ಇಟ್ಟಾಳ ನೋಡು ಸುಣ್ಣ ಹಾಕಿ. ಹಚ್ಚಂದ್ರೆ ಇದಕ್ಕೊಂದು ಸ್ವಲ್ಪ ಸುಣ್ಣ ಬೇಡ ಕೊಡು, ಹಾಗೆ ತಿನ್ಬೇಕು ಸುಮ್.
ಮಲ್ನಾಡಡಿಕೆ.
ಹ್ಞೂ ಯಾಕೆ ಆಗಿ ಬರಲಿಲ್ಲ? ಹಾಂ
ರಸ ಉಳಿದ ಅಟ್ಟ.
ಮಕ್ಕಳು ಇಟ್ಟಿಟ್ಟಲ್ಲ ಹೇಸ್ಕೊಂಡ್ರೆ ಹೆಂಗೆ? ಇನ್ನೂ ಒಂದೊಂದು ಪದಾರ್ಥಗಳು ಅದನ್ನ ನೋಡಿ ಹೇಸ್ಕೋತಾವ ಇನ್ನ. ಬಾ
ಈ ಗಾಳಿ ಬರ್ನ ಸ್ವಲ್ಪ ಸಮಾಧಾನ ಆತ್ ನೋಡ್ ನನಗ.
ಸಮಾಧಾನ ಆತಲ್ಲ.
ಹ್ಮ್ ಇದು ಒಂಥರ ಅದು ಹೆಂಗ ಹೇಳಕ್ಕಾಗಲ್ಲ.
ಮನೆ ಮನ್ಯಾಗ ಕೂತ್ ಕೂತ್ ಕೂತು ಎಲ್ಲಿ ಆಪಾದಂಗೆ ಆಗೈತೆ.
ಹ್ಮ್ ಒಂಥರ ಹೊಟ್ಯಾಗ ಏನೋ ಹೇಳಕ್ಕಾಗಲ್ಲ, ಅದು ಹೆಂಗ್ ಹೇಳ್ಬೇಕು ಹಂಗ ಅನ್ಸ್ಬಿಡುತ್ತೆ. ಅದಕ್ಕೆ ಇಲ್ಲಿ ಹೊರಗೆಲ್ಲ ಆದ್ರ ಗಾಡಿ ಇದ್ದು ಹೋದ್ರ ವಾಸನೆ ಬರ್ತೈತೆ ಒಂದಿಟ್ಟು.
ಇಲ್ಲಿ ಓಡಾಡೋದು ಹ್ಞೂ
ಇದು ಫ್ರೆಶ್ ಗಾಳಿಗೆ ಒಂದಿಟ್ಟು ಸಮಾಧಾನ ಆಗುತ್ತೆ.
ಹ್ಞೂ ಇವತ್ತಿನ ದವಾಖಾನೆಗೆ ಹೋಗ್ಬೇಕು. ಮೂರು ತಿಂಗಳು ಮುಗೀತಲ್ಲ, ಇವತ್ತು ದವಾಖಾನೆಗೆ ಹೋಗ್ಬೇಕು.
ಹೌದು, ಹೋಗುಣ. ಹ್ಮ್ ಎಲ್ಲಾರ ಒಂದು ಪಾರ್ಕ್ನಾಗ ಸ್ವಲ್ಪ ಕೂತ್ ಬರೋಣ.
ಹಾಂ
ಹಾ, ಸಾಕಿದ್ನೆ ಕಡೆಕ್ ಬರ್ತಂತೀವ ಹಿಂಗ್ ಮಾಡೋಣ. ಇದು ಬಂದ್ ಇದು ಬಂದೈತಿ.
ಆ ಬೆನ್ನ ಹತ್ತ ಸ್ವಲ್ಪ
ಇಲ್ಲ, ಸಾಕಿದ್ದೆ ಏನು ಮಾಡಲಿಲ್ಲ ನಡಿ.
ನಿನ್ ಚಕ್ಕರ್ ಒಳಗ ಬೆನ್ನ ಹತ್ತಿತ್ತಲ್ಲ ಇದು ಸಣ್ಣಗ. ಫಸ್ಟಿಗ ಒಂಥರ ಮಾಡಿತ್ ಮಾರಿ ಅದು.
ಆ,
ಓಕೆ, ಒಟ್ಟು ಹಿಂಗೆ ಅಡ್ಡಾಡ್ಬೇಕು ನಿನಗೆ ಹಿಂಗೆ ಓಣಿ ಓಣ್ಯಾಗ ಗಾಡಿ ಇರ್ಲಾರ್ದಲ್ಲಿ ಸಾವ್ಕಾಸ.
ಸಾಕಿದ್ದು ಕಡೆಯಲ್ಲ ಅಂತ ಅನ್ಸುತ್ತೆ. ಹ್ಮ್ ಹ್ಮ್
ಬೈಕ್ ಮೇಲೆ ಜಾಸ್ತಿ ಅಡ್ಡಾಡ್ಬೇಡ ಅಂತಾರ, ಆದರೂ ಸಾವ್ಕಾಸ ಇದು ಆಲಾರ್ದಂಗೆ ತಕ್ಕಡಿ ಆಲಾರ್ದಂಗೆ ಸಾವ್ಕಾಸ ಕರ್ಕೊಂಡು ಹೊಂಟೀನಿ.
ಹ್ಮ್ ಅಡ್ಡಾಡ್ದೇನ್ ಬೇಡ, ಒಂದ್ ಸ್ವಲ್ಪ ಪಾರ್ಕ್ನಾಗ ಕೂತ್ ಹೋಗ್ಬಿಡು.
ಹಾಂ, ಈಗ ಜಸ್ಟ್ ಮನೆಗೆ ಬಂದೀವಿ ಎಲ್ಲ ಸುತ್ತಾಡ್ಕೊಂಡು. ಪಾಪ ಹುಡುಗರು ಅಲ್ಲಿಂದ ಬೆನ್ನತ್ತಿ ಬಂದಾರ ನಮಗೆ. ಮೀಟಾಗ ಮೀಟಾಗ ಸಣ್ಣ ಸಣ್ಣ ಹುಡುಗರು ಅದಾರ, ತೋರಿಸ್ತೀನಿ ನಿಮ್ಗೆ. ಬರ್ರಿಲ್ಲಿ ಬರ್ರಿ, ನಾಳೆ ಎಲ್ಲರೂ ಯೂಟ್ಯೂಬಲ್ಲಿ ಬರ್ತೀರಾ ನೀವು. ಹಾಂ, ಏನು ನಿನ್ನ ಹೆಸ್ರೇನು?
ಜಾಹ್ನವಿ.
ನೀನು?
ಹಾಸಿನಿ.
ಹಾಸಿನಿ.
ಭಾಗ್ಯ.
ಬರ್ರಿ.
ಮಗು ಇತ್ತಲ್ಲ.
ನಮ್ಮ ನಮ್ಮಲ್ಲಿ ಮಗು ಇಲ್ಲವ?
ಅಲ್ಲ, ಇನ್ನೊಂದು ಅಕ್ಕ ಇತ್ತಲ್ಲ.
ಹ್ಞೂ ಹಾಂ, ದೀಪಾ ಅಕ್ಕ. ಹಾಂ, ಅವ್ರ ಬಲ್ಲಿ ಮಗು ಐತೆ, ಅಲ್ಲಿ ಬೇರೆ ಕಡೆ ಇದ್ದಾರೆ, ಇಲ್ಲ ಇಲ್ಲಿಲ್ಲ ಅವರು.
ಹ್ಮ್.
ಹ್ಞೂ
ನಿನ್ನೆ ಅಣ್ಣ ನಿನ್ನೆ ಖುಷಿ ಆಗಿತ್ತಂತೆ ನೋಡ್ಬೇಕಾಯ್ತು.
ಹ್ಞೂ ಕುಂದ್ರ ಕುಂದ್ರ ಕೂರ್. ಹೇಳ್ರಿ, ಕರೆಕ್ಟ್ ಹೆಸರು ಹೇಳ್ರಿ ನಿಂದು.
ಸ್ವಾತಿ.
ಹಾಂ, ಸ್ವಾತಿ. ನೀನು?
ಸ್ವಾತಿ ಮುತ್ತು.
ಹಾಂ, ಭಾಗ್ಯಶ್ರೀ. ಹಾಂ, Hasini Janvi.
ಹಾಸಿನಿ ಜಾನ್ವಿ.
Okay, nice to meet you.
ನನ್ನ ಹೆಸರು ರಿಯಲ್ ಹೆಸರು ಸ್ವಾತಿ ಮುತ್ತು.
ಹಾಂ, ಹೌದಾ? ಟೀ ಗೀ ಕುಡಿತೀರಾ?
ಬೇಡ ಬೇಡ, ನಾನು ಕುಡಿಯಲ್ಲ.
ಬೇಡ, ಕುಡಿಯಲ್ಲ. ನನ್ನ ಬಿಟ್ಟು ಹಾಂ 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 Oil
ನಿನ್ ಬಿಟ್ಟು ಏನಲ್ಲೇ ಇಷ್ಟೇ ಒಂದೇ ಇತ್ತು.
oil free oil free oil ಅಂದ್ರೆ ಐದು ಸ್ವಲ್ಪ
ಸ್ವಲ್ಪ ಹಾಕಿ.
ಕ್ರಂಚಿ. ಹೊರಗೆ ಹಾಕ್ತವ ಚಿಪ್ಸ.
ಒಂದೇ ಐತೆ ಆಲೂಗಡ್ಡೆ.
ಅದನ್ನೇ ಮಾಡಿದೇನು ಮಸ್ತ್.
ಹ್ಞೂ
ತಿಂದು ರೆಡಿ ಆಗೋ, ದವಾಖಾನಿಗೆ ಹೋಗ್
ಹಾಂ.
ಬರ್ರಿ ಎಲ್ಲರೂ ಚಿಪ್ಸ್ ತಿನ್ನು, ಸ್ನ್ಯಾಕ್ಸ್, ಇವನು ಸ್ನ್ಯಾಕ್ಸ್.
ಥೈರಾಯ್ಡ್.
ಇದ್ರಾಗ ಫೋನಿಗೆ ಮೆಸೇಜ್ ಬಂದೈತೆ ಥೈರಾಯ್ಡ್ ರಿಪೋರ್ಟ್, ಅವ್ರಿಗೆ ತೋರ್ಸು.
ಹಾಂ, ಅದ. ಹ್ಞೂ
ಇವು ಸ್ಕ್ಯಾನಿಂಗ್ ಬೇಡ, ತಾಯಿ ಕಾರ್ಡ್ ಅಷ್ಟೇ ತಗೋ.
ಹ್ಞೂ ಇಡಾತೀನಿ ಒಳ್ಳೆ.
ಆ ತಾಯಿ ಕಾರ್ಡ್ ಒಳಗೆ ಎಲ್ಲ ಬರ್ದು ಬಿಟ್ಟಾರ, ಬ್ಲಡ್ ಗಿಡ್ ಏನೇನು ಎಷ್ಟೆಷ್ಟು ಐತೆ ಅಂತ.
ಹ್ಞೂ.
ನಡಿ, ಇವನ್ನೆಲ್ಲ ತೆಗೆದಿಡಿ ಕಡೆ. ಚಹಾ ಕುಡಿದಿದ್ದು ರೈಟ್. ಇದನ್ನ ತೊಗೊಂಡು ಹೋಗ್ಬಿಡಮ್ಮ ಹಿಂಗೆ.
ನೀವು ಒಂದೇ ತೊಗೊಂಡು ಹೋಗು, ನೀನು ಕೈಯಾಗ ಹಿಡ್ಕೊಂಡು ಹೋಗೋಣ ನೀನು.
ಹ್ಞೂ ಆಯ್ತು, ಹೋಗಿ ತೊಗೊಂಬ. ಏನಾರು ಮರ್ತೇನು ನೋಡು. ಹಾಂ,
ಇದು ಒಂದೇ ಅಲ್ಲ.
ಮೊದಲಿನ ಪ್ರಿಸ್ಕ್ರಿಪ್ಷನ್ ಏನಾರು ತೊಗೋಬೇಕೇನು?
ಹಂಗೆ ಹಂಗೆ ಬೇರೆ ಕಡೆ ಹೋಗ್ತಾನೆ.
ನಡೀತೈತಾ?
ಹ್ಞೂ.
ನಡಿ. ಹ್ಞೂ, ಇಂಜೆಕ್ಷನ್ ಮಾಡ್ಬೇಕಂತ, ಟಿ ಟಿ ಇಂಜೆಕ್ಷನ್. ಒಂದು ಎರಡು ಮೂರು ಇಂಜೆಕ್ಷನ್ ಮಾಡಿದ್ರೆ ಬರೋಬ್ಬರಿ ಆಗ್ತದೆ. ನನಗೂ ನೆಗಡಿ ಬಂದೈತೆ, ತೋರ್ಸ್ಕೊಂಬಿಡ್ಲೇನ?
ತಗೋ ಮಾಡ್ಕೊಡ್ತೀನಿ.
ಇಷ್ಟಿಷ್ಟಕ್ಕೆಲ್ಲ ತೋರಿಸ್ಬಾರ್ದು, ಇಷ್ಟಿಷ್ಟಕ್ಕೆ ನೆಗಡಿಗೆ ಜ್ವರಕ್ಕೆ ಚಲೋ ಇಲ್ಲ ಅಂದ್ರೆ ಬಿಡು, ಬೇರೆ ಕಡೆ ತೊಗೊಳಮಂತಲ್ಲ. ಟಮಾಟಿ ಇಲ್ಲ ಏನಿಗೆ ಒಟ್ಟ ಒಂದು. ಇದೆಷ್ಟೈತೆ? ಒಂದು ಅರ್ಧ ಕೆ ಜಿ ಐತೆ
ಹಾಂ, ಹಾಕ್ತೀನಿ. ಅದ್ರಲ್ಲಿ ಹಾಕಿದ್ರೆ ಸ್ಮೆಲ್ ಬರುತ್ತೆ ಒಂಚೂರು ಸಪ್ರೇಟ್ ಪೌಡ್ರ್ ಹಾಕಿ.
ನೋಡಿ. ಹಾಂ ಹಾಂ ಹ್ಞೂ, ಒಂದು ಅರ್ಧ ಕೆ ಜಿ ಆಗಲಿ. ಹ್ಞೂ, ಇನ್ನೊಂದು ಸ್ವಲ್ಪ ತೊಂಬ.
ಇನ್ನೊಂಚೂರು ಹಾಕಿ.
ಎಲ್ಲರೂ ಕೇಳಿದ್ರಲ್ಲ ಮ್ಯಾಗಿ ಪಿಜ್ಜಾ ರೆಸಿಪಿ, ಈಗಲೂ ಕಮೆಂಟ್ ಬರಾವತ್ತಾವು. ನಮ್ಮ ಹಳೆಯ ಸಬ್ಸ್ಕ್ರೈಬರ್ಸಿಗೆ ಒಂದು ಸಲ ತೋರಿಸಿದ್ದೆ, ಅವ್ರಿಗೆ ಗೊತ್ತದವು. ಒಬ್ರು ಯಾರ್ಯಾರು ನೋಡಿಲ್ಲ, ಸೊ ಅವ್ರಿಗೆ ಒಂದು ಸಲ ಸ್ಪೆಷಲ್ ಮ್ಯಾಗಿ ಪಿಜ್ಜಾ ಮನ್ಯಾಗ ಮಾಡ್ಕೊಳ್ಳೋದು ಈಸಿಯಾಗಿ. ಟಮಾಟಿ, ಉಳ್ಳಾಗಡ್ಡಿ, ಆಲೂಗಡ್ಡಿ ರೌಂಡ್ ಇದು ಚಿಪ್ಸ್ ಥರ ಕೊಯ್ಕೊಂಡು ಇವನ್ನ ಈ ಸಲ ಸಣ್ಣ ಸಣ್ಣ ಕೊಯ್ಕೊಳಕತ್ತೀನಿ, ಯಾಕಂದ್ರೆ ಎಲ್ಲ ಕಡೆ ಸ್ಪ್ರೆಡ್ ಆಗಲಿ ಅಂತೇಳಿ. ಒಂದು ಮ್ಯಾಗಿ ತೊಗೊಂಡಿನಿ. ನೀರು ಬಿಸಿ ಮಾಡೋಕ್ಕಿಟ್ಟು ಫಸ್ಟ್ ಮ್ಯಾಗಿನ ಇದ್ರೊಳಗೆ ಹಾಕೊಳ್ಳೋಣ.
ಹಾಕ್ಕೊಂಡು ಸ್ವಲ್ಪ ಅವು ಸಾಫ್ಟ್ ಆಗ್ಬೇಕನ್ನ, ಫುಲ್ ಕುದಿಸ್ಬಾರ್ದು. ಜಾಸ್ತಿ ಕುದಿಸಿದ್ರೆ ಮತ್ತು ಫುಲ್ ಅದು ತಿನ್ನಕ್ಕೆ ಟೇಸ್ಟ್ ಇರಲ್ಲ. ಜಸ್ಟ್ ಇವು ಬಿಟ್ಕೋಬೇಕು, ಜಸ್ಟ್ ಸಾಫ್ಟ್ ಆಗ್ಬೇಕು, ಇಮಿಡಿಯೇಟ್ಲಿ ತೆಗೆದು ಬಿಡ್ರಿ, ಭಾಳ ಕುದಿಸ್ಬೇಡ್ರಿ ಅವನ್ನ. ಇನ್ನೊಂದು ಸ್ವಲ್ಪ ಅಂತೇಳಿ ಒಂದ್ಸಲ ನೀನು ದೀಪಾ ಸೇರ್ಕೇಸಿ ಏನು ಮಾಡಿದ್ರು ಗೊತ್ತೈತಿಲ್ಲ ದೀಪಾಗ?
ಹಾಕಿ ಕಳಕಳ ಕುದಿಸ್ಬಿಟ್ಟಿದ್ವಿ.
ಹ್ಞೂ, ದೀಪಾಗ್ ತಿನ್ನಂಗಾಗೈತಿ ಅಂತೇಳಿ ಅವಾಗ ದೀಪಾಗ್ನು ಬೈಕೆ ಒಂದು ತಿನ್ಬೇಕಂತೇಳಿ ಬಂದಾರ. ದೀಪಾ ಒಂದು ಎರಡು ನಿಮಿಷದ ಕುದೀತಿರ್ಲಿ, ನಾ ಬರ್ತೀನಿ ಅಂತೇಳಿ ಇಲ್ಲೇ ಹೋಗಿ ನೋಡು, ಫುಲ್ಲು ಕುದಿಸಿ ಅದನ್ನ ಮ್ಯಾಗಿನ ಮಾಡ್ಬಿಟ್ರೆ, ರೆಡಿನ ಮಾಡ್ಬಿಟ್ರೆ ಮ್ಯಾಗಿನ. ಸರಿಯಾಗಿದ್ದಿಲ್ಲ ಅವತ್ತಿಗೆ, ಫುಲ್ ಇದಾಗಿತ್ತು.
ವಡಿ ವಡಿ.
ಬರೇ ಲಿಂಬೆಹಣ್ಣು ನಾವು ಕಟ್ ಮಾಡಬಾರ್ದು, ಕಟ್ ಮಾಡಬಾರ್ದು, ಇನ್ನು ಮಕ್ಕಳಲ್ಲಾರ್ದು ಲಿಂಬೆಹಣ್ಣು ಕಟ್ ಮಾಡಬಾರ್ದು ಅಂತ ಶಾಸ್ತ್ರ ಐತೆ ನಮ್ಮ ಕಡೆ. ಎಲ್ಲ ಕಡೆ ಐತಿಲ್ಲ ಗೊತ್ತಿಲ್ಲ, ನಮ್ಮ ಕಡೆ ಐತಿ. ಇದು ಹೊಡಿದು ಹೊಡಿದಿಗೆ ಹೆಂಗೆ ಬೇಕಾದಂಗೆ ಹೊಡಿತೈತಿ, ಸಿಟ್ಟ ಬರ್ತೈತಿ ನನಗೆ, ಯಾಕೆ ಶಾಸ್ತ್ರ ಮಾಡ್ಯಾರ ಅಂತೇಳಿ.
ಅದು ಮಾಡೋದನ್ನ
ಬಿಡು ಬಿಡು, ಇದು ಜಾಸ್ತಿ ಕೂತು ತೆಗಿ.
ಜಾಸ್ತಿ ಕುದೀತಾ?
ಇಲ್ಲ, ಕುದೀತು, ತೆಗಿ ಮೇಲೆ. ಹ್ಞೂ, ಹಿಂಗಾಗ್ಯಾವ ನೋಡಿ, ಅರ್ಧಂಬರ್ಧ.
ಹ್ಞೂ, ಈ ಥರ ಆಗ್ಬೇಕು.
ಈಗ ತಕೊಂಬ.
ನೀರು ಬಸಿಬೇಕಾನ ಈಗ ಅವನು?
ಹ್ಞೂ,
ಇದು ಬಂದ್ ಮಾಡಲಿ ಗ್ಯಾಸು. ಈಗ ಹಂಚು ಕಾಯಕ್ಕೆ ಇಡತ್ತೀನಿ.
ನೀ ತಿನ್ನಂಗಿಲ್ಲವ, ನೀ ಮ್ಯಾಗಿ ತಿನ್ಬಾರ್ದು ಗೊತ್ತೈತಿಲ್ಲ?
ಯಾಕೆ? ಯಾವಾಗಾರ ತಿಂದರೆ ಏನಾಗಲ್ಲ.
ಈ ಕಮೆಂಟ್ ಬೀಳ್ತಾವ ನೋಡಿ ಸದ್ದ, ತಿನ್ಬಾರ್ದು ಅಂತೇಳಿ ಅಂತ ಅಂದೆ ಅಂತಾರೆ ಅವ್ರು. ಕರೆಕ್ಟ್ ನಮ್ಮ ಒಳ್ಳೇದಕ್ಕೆ ಹೇಳ್ತಾರ, ತಿನ್ಬಾರ್ದು, ನೀ ತಿನ್ಬಾರ್ದು ಅಷ್ಟೇ. ಹ್ಞೂ, ಓಕೆ, ಐತಿ. ಈಗ ಎರಡು ತತ್ತಿ ಬಿಡ್ಕೊಂಬಿಡು ಇದ್ರೊಳಗೆ. ಉಪ್ಪು ಒಂದು ಗೊತ್ತ.
ಉಪ್ಪಂದು ಸಕ್ಕರೆ ಹಾಕ್ಯಂತೀನಿ ಮತ್ತೆ.
ಓಕೆ, ಒಂದು ಸ್ಪೂನ್ ಉಪ್ಪು ಹಾಕೊಳ್ಳೋಣ.
ಈಗ ಸ್ವಲ್ಪ ಮಾಡಕತ್ತೀವಿ, ನೆನಪಿರಲಿ.
ಇಲ್ಲ, ಆಗಲ್ಲ, ಎಷ್ಟು ಉಪ್ಪು. ನೆಕ್ಸ್ಟ್ ಅರ್ಶಿನ ಪುಡಿ ಒಂದು ಸ್ವಲ್ಪ. ಮೆಣ್ಸಿನ್ಕಾಯಿ ಹಾಕ್ಕೋಬೋದು, ಬಟ್ ಮೆಣ್ಸಿನ್ಕಾಯಿ ಬಾಯಾಗ ಸಿಗ್ತಾವ ಅಂತೇಳಿ ಅದ್ರ ಬದಲಿ ನೆಕ್ಸ್ಟ್ ಖಾರ ಹಾಕೊಳ್ಳೋಣ. ಖಾರ ಎಷ್ಟು? ಅರ್ಧ ಸ್ಪೂನ್ ಅಷ್ಟು ಖಾರ ಇರಲಿಲ್ಲ.
ಹ್ಞೂ, ಸಾಕು ಸಾಕು ಸಾಕು.
ಹಾಂ, ಸಾಕು.
ಸ್ವಲ್ಪ ಐತಲ್ಲ ಅದು ಒಂದೇ ಪ್ಯಾಕೆಟ್ ಮ್ಯಾಗಿ.
ಹ್ಞೂ, ಇದನ್ನು ಮಿಕ್ಸ್ ಮಾಡ್ಕೊಂಡು.
ಮತ್ತು ಇಷ್ಟೇ.
ಹ್ಞೂ, ಉಳ್ಳಾಗಡ್ಡಿ ನೆಕ್ಸ್ಟ್. ಸಣ್ಣಗೆ ಕೊಯ್ದಿರುವಂಥ ಉಳ್ಳಾಗಡ್ಡಿ ಹಾಕುಮು. ಟೊಮೆಟೊ ಮ್ಯಾಲೆ ಹಾಕುಮ, ಇದ್ರಾಗ ಹಾಕುಮ.
ನಿನಗೆ ಗೊತ್ತಪ್ಪ, ನೀ ಹೆಂಗೆ ಮಾಡ್ತಿ ಮಾಡಿ, ನನಗೇನು ಗೊತ್ತಾ?
ಸ್ವಲ್ಪ ಜಾಸ್ತಿ ಬೇಡ.
ಈ ಸಲ ಮಸ್ತ್ ಮಾಡಾಕತ್ತೀನಿ, ಈ ಸಲ ಭಾರಿ ಇರ್ತೈತಿ. ಈ ಸಲ ಯಾಕೆ ಭಾರಿ ಇರ್ತೈತೆ ಹೇಳು? ಈ ಸಲ ಚೀಸ್ ಯೂಸ್ ಮಾಡಾಕತ್ತೀವಿ.
ಚೀಸ್
ರಿಯಲ್ ಪಿಜ್ಜಾ ಮಾಡ್ದಂಗೆ ಈ ಸಲ ಚೀಸ್ ಯೂಸ್ ಮಾಡಾಕತ್ತೀವಿ, ನಂದಿನಿ ಚೀಸ್. ನೆಕ್ಸ್ಟ್ ಕರ್ನಾಟಕದ ಬ್ರ್ಯಾಂಡ್. ಈಗ ಆಲೂಗಡ್ಡೆ ಆಪ್ಷನಲ್ ಇದು. ತಳಗ ಒಂಥರ ಕ್ರಂಚಿ ಒಂದು ಚಿಪ್ಸ್ ತಿನ್ನೋ ಥರ ಟೇಸ್ಟ್ ಬೇಕು ಅಂದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೂ ಬಿಡ್ಬೋದು, ಆಪ್ಷನಲ್.
ಹಾಕೊಂಡ್ರೆ ಚಲೋ, ಹೊತ್ತದಂಗೆ ಆಗಲ್ಲ.
ಹಾಕ್ಕೊಂಡ್ರೆ ಚಲೋ, ಹೊತ್ತದಂಗೆ ಆಗಲ್ಲ. ಮ್ಯಾಗಿ ಇದು ಹೊತ್ತುದು ತಪ್ಪುತ್ತೆ, ಎಲ್ಲ ಇವು ಫ್ರೈ ಆಗ್ಬಿಡ್ತಾವೆ. ಒಂಥರ ಬೆಡ್ಶೀಟ್ ಥರ ಕೆಲಸ ಮಾಡುತ್ತೆ ತಳಗ. ಮ್ಯಾಗಿ ಹೊತ್ತಲಾರ್ದಂಗೆ ನೋಡ್ಕೊಳ್ಳೋದು. ಹಾಕ್ಕೊಂಬಿಡೋಣ. ಇದು ಮಾಡಾಗ ತಳಗ ಲೋ ಫ್ಲೇಮ್ ಇರಲಿ, ಮತ್ತು ಹುಯಿ ಅಂತೇಳಿ ಹಚ್ಚಿ ತಳಗ ಜಲ್ದಿ ಕುದ್ದು ಬಿಡ್ತೈತಿ, ಜಲ್ದಿ ಸುಟ್ಟು ಬಿಡ್ತೈತಿ. ನಿಮಗೆ ಮ್ಯಾಲೆ ಮಸಾಲೆ ಹಾಕಕ್ಕೆ ಟೈಮ ಸಿಗಂಗಿಲ್ಲ. ಲೋ ಫ್ಲೇಮ್ ಒಳಗೆ ಇದನ್ನ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಒಂದು ಮ್ಯಾಗಿದ್ದು ಒಂದು ಪಿಜ್ಜಾ ಆರಾಮಾಗಿ ಆಗುತ್ತೆ.
ಹ್ಞೂ
ಇದನ್ನು ಇಬ್ಬರು ತಿನ್ಬೋದು ಸ್ನ್ಯಾಕ್ಸ್ ಆಗಿ. ಊಟ ಅಂಥೇಳಿ ಒಬ್ರಿಗೆ ಆಗುತ್ತೆ, ಹೊಟ್ಟೆ ತುಂಬುತ್ತೆ ಫುಲ್,
ಹ್ಞೂ ಸ್ವಲ್ಪ ಹಿಂಗೆ ಮಾಡಿ ಕಡೆ ನಿಂತೈತೆ ಅದು ತತ್ತಿದು.
ಎಲ್ಲ ಕಡೆ ಬರ್ತವೆ. Okay,
Next tomato.
Next tomato. ಒಂದು ಟೊಮೊಟೊ ಸ್ಲೈಸ್ ಕೊಯ್ದಿಲ್ಲ, ಇದನ್ನು ಸಣ್ಣ ಸಣ್ಣದ ಕೊಯ್ದೀನಿ, ಯಾಕಂದ್ರೆ ಎಲ್ಲ ಕಡೆನೂ ಇರಲಿ ಅಂತೇಳಿ, ಮಿಸ್ ಆಗಬಾರ್ದು ಎಲ್ಲಿನೂ ಬೇಕಂತೇಳಿ.
ಕ್ಯಾರೆಟ್ ಹಾಕ್ತೇನೆ? ಬೇಡ, ಅದು ಗಟ್ಟಿ ಆಗತ್ತಲ್ಲ, ಬೇಡ.
ಕ್ಯಾರೆಟ್ ಹಾಕಿ ಗಟ್ಟಿ ಆಗುತ್ತೆ, ಕುದಿಯಂಗಿಲ್ಲ ಅದು ಜಲ್ದಿ. ಮ್ಯಾಗಿ ಜೋಡಿ ಬಂದಿದ್ದಂಥ ಮಸಾಲೆ
ಹ್ಞೂ ಮ್ಯಾಗಿ ಮಸಾಲ.
ಏನು ಬರೀ ಸಾಮಾನು ಆಗ್ಯಾವಲ್ಲ ಕಿಚನ್ ತುಂಬ.
ಹ್ಞೂ
ಎಲ್ಲ ಕಡೆ ಕರೆಕ್ಟಾಗಿ ಸ್ಪ್ರೆಡ್ ಮಾಡ್ಕೊರಿ, ಎಲ್ಲ ಒಂದೇ ಕಡೆ ಭಾಳ ಹಾಕೋಬೇಡ್ರಿ.
ಮಸ್ತ್ ಕಾಣಕತ್ತೈತಿ.
ಮಸ್ತ್ ಕಾಣತ್ತೆ. ಮತ್ತು ಯಾರು ಮಾಡತ್ತಾರ? ನಿಮ್ಮೆಲ್ಲರ ಪ್ರೀತಿಯ ಬ್ರದರ್ ಸಾಯಿ ಮಾಡತ್ತ. ಹಾಂ,
ನಳ ಬಂದ್ ಮಾಡೋದನ್ನ. ಇದ್ರೊಳಗೆ ಇದು ಕ್ಯಾಪ್ಸಿಕಮ್ ಹಾಕೊಂಡ್ರೆ ಚಲೋ ಆಗುತ್ತಾ?
ಕ್ಯಾಪ್ಸಿಕಮ್ ಹಾಕಿದ್ರೆ ಭಾರಿ ಆಗುತ್ತೆ, ಬಟ್ ಕ್ಯಾಪ್ಸಿಕಮ್ ಇಲ್ಲ. ಹಸಿಮೆಣ್ಸಿಗೆ ಹಾಕ್ತಿದ್ದೆ, ಬಟ್ ಇಲ್ಲಿ ಹಸಿಮೆಣ್ಸಿಗೆ ಸಿಕ್ಕಾಪಟ್ಟಿ ಖಾರ ಅದು, ಆಮೇಲೆ ಬಾಯಾಗ ಇಡೋಕ್ಕಾಗಲ್ಲ, ಅದಕ್ಕೆ ಖಾರ ಯೂಸ್ ಮಾಡೀನಿ.
ಹೌದು.
ಈಗ ಸ್ಲೈಸ್ ಹಾಕೊಳ್ಳೋಣ. ಚೀಸ್ ಕ್ಯೂಬ್ ಇದ್ರೆ ಭಾರಿ ಆಗುತ್ತೆ, ತುರಿದು ಹಾಕೋಬೋದು, ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಸೊ ಈ ಸಲ ಸ್ಲೈಸ್ ಹಾಕೊಳ್ಳೋದು ನಾವು.
ಎಷ್ಟು ಅದಾವು?
ಐದು ಅದಾವ,
ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಅದಾವ.
ತೆಳ್ಳಗಿಲ್ಲ, ಅಷ್ಟು ದಪ್ಪ ಇಲ್ಲ. ಸೊ ಚೀಸನ್ನ ಫಸ್ಟ್ ಒಂದು ಸೆಂಟ್ರಿಗೆ ಹಾಕೊಳ್ಳೋಣ.
ಈಗ ಏನು ಮಾಡು, ಒಂದ್ರೊಳಗೆ ಹಿಂಗೆ ಎರಡು ಮಾಡು.
ಹ್ಞೂ
ಈಗ ಒಂದು, ಎರಡು, ಮೂರು, ನಾಲ್ಕು ಹಿಂಗೆ ಇಟ್ಬಿಡು.
ಏ ನೀ ಭಾಳ ಶಾಣಕ್ಕಿದೆ ಅಂತ ಗೊತ್ತು, ನಿಂದ ಮಾತು ಕೇಳ್ತೀನಿ ಈಗ.
ನಂದು ಕೇಳು. ಕಟ್ ಇನ್ನೊಂದು ಹರ್ಕೊ, ಆಮೇಲೆ ಒಮ್ಮೆಲೆ ಇಡತ್ತಿ.
ಅಲ್ಲಿ ಹಾಕ್ಲಿ, ಇಲ್ಲಿ ಹಾಕ್ಲೆ,
ಹ್ಞೂ.
ನಾಲ್ಕು ಪೀಸ್ ಮಾಡ್ತೀನಿ. ಹ್ಞೂ,
ಈ ಕಡೆ ಹಾಕು.
ಈ ಕಡೆ ಒಂದು ಚೀಸ ಚೀಸ್ ಇವತ್ತು ಭಾಳ ಚೀಸ್ ಆಗುತ್ತೆ,
ಇನ್ನೊಂದ್ರೊಳಗೆ ಆ್ಯಡ್ ಮಾಡಿ ಆ ಕಡೆ ಈ ಕಡೆ.
ಫುಲ್ ಚೀಸಿ ಆಗುತ್ತೆ ಇವತ್ತು. ಎಷ್ಟೋ ಜನ ಕಮೆಂಟ್ಸ್ ಹಾಕ್ಯಾರ ಇದೇ ಮಾಡ್ರಿ ಅಂತೇಳಿ, ಅವ್ರ ಸಂಬಂಧ ಅಂತೇಳಿ ನಮ್ಮ ಸಬ್ಸ್ಕ್ರೈಬರ್ಸ್ ನಮ್ಮ ವ್ಯೂವರ್ಸ್ಗೋಸ್ಕರ ಮಾಡಬೇಕು. ಓಕೆ, ಒಂದು ಟಾಪ್ ಆ್ಯಂಗಲಿಂದ ತೋರಿಸ್ಬಿಡು ನೋಡ್ರಿ ಹೆಂಗೈತಿ ಪಿಜ್ಜಾ.
ಓಕೆ.
ಈಗ ಮುಚ್ಚಿ ಬಿಡು, ಇದನ್ನು ಮೆಲ್ಟ್ ಆಗುತ್ತಾವು ಸಣ್ಣಗೆ ಬರ್ಬರ್ತಾ. ಹ್ಞೂ, ಇದ್ರ ಕರೆಕ್ಟ್ ಹೊಂದುವಂಥದ್ದು ಒಂದು ಪ್ಲೇಟ್ ತೊಗೊಂಡು ಮುಚ್ಚಿ ಬಿಡಬೇಕು.
ಇದ್ರ ಮ್ಯಾಗ ಒಜ್ಜಿ ಇಟ್ಬಿಡಿ.
ವಜನಿ ಇಟ್ಬಿಡ್ರಿ ಏನರ ಒಂದು ಒಂಥರ ದಮ್ ಗಟ್ಟಿಸ್ದಂಗೆ. ಹತ್ತು ನಿಮಿಷ ಅಂತೂ ಮಿನಿಮಮ್ ಆಗಲಿ, ಫುಲ್ ಲೋ ಫ್ಲೇಮ್ ಐತಿ, ಹತ್ತು ನಿಮಿಷ ಹಿಂಗೆ ಇರಲಿ. ಈಗ ಹಾಸ್ಪಿಟ್ಲಿಗಂತೂ ಹೋಗಿ ಬಂದ್ವಿ, ಕ್ಲಿನಿಕ್ಕಿಗೆ ಹೋಗಿ ತಾಯಿ ಕಾರ್ಡೆಲ್ಲ ತೋರಿಸಿದ್ವಿ. ಆಮೇಲೆ ನಮಗೆ ಮೆಸೇಜ್ ಬಂದಿತ್ತಲ್ಲ ಇದು ಥೈರಾಯ್ಡ್ದು, ಅದನ್ನು ತೋರಿಸಿದ್ವಿ. ಅದೊಂದು ಪ್ರತಿ ಸಲ ಒಂದು ಹಾಸ್ಪಿಟ್ಲಿಗೆ ಹೋದಾಗ ಒಂದು ಬೇಜಾರು ಸಂಗತಿ ಇದ್ದೇ ಇರ್ತೈತಿ. ಯಾಕಂದ್ರೆ ಮೇಡಮ್ ಅವ್ರಂತೂ ತರಕಾರಿ ಸಿಕ್ಕಾಪಟ್ಟೆ ತಿಂತಾರೆ, ಚಿಕನ್ ಮಟನ್ ಅಂತೂ ಹರಿದು ಹರಿದು ತಿಂತಾರೆ, ಮತ್ತು ಎಲ್ಲ ಓಕೆ ಇರ್ತಾವೆ, ಗೊತ್ತಲ್ಲ ನಿಮ್ಗೆ. ಸೊ ಅದರಿಂದ ನಾ ಒಂದು ಏನಂದ್ರೆ ಈಗ ಥೈರಾಯ್ಡು ಕೇಳಿದ್ರಿ ಎಷ್ಟೈತೆ ಅಂತೇಳಿ, ಬಟ್ ಅದ್ರ ಬಗ್ಗೆ ನಮಗೆ ಗೊತ್ತಿರಲಿಲ್ಲ. ಬಟ್ ಅದನ್ನೇ ಅವ್ರಿಗೆ ಡಾಕ್ಟ್ರಿಗೆ ತೋರಿಸಿದ್ವಿ. ಏನೋ ಕರೆಕ್ಟ್ ಲೈನಿಗೆ ಐತಂತ, ಲೈನಿಗೆ ಅಂದ್ರೆ ನಮ್ಗೆ ಅರ್ಥ ಆಗಲಿಲ್ಲ ಅದು. ಕರೆಕ್ಟ್ ಲೈನಿಗೆ ಅಂದ್ರೆ ಒಂದು ಲೆಕ್ಕಕ್ಕೆ ಐತನ್ನೋ ಲೆಕ್ಕಕ್ಕೆ ಅಂದ್ರೆ ಅವರು ಅದು. ಸೊ ಅದನ್ನು ಟ್ಯಾಬ್ಲೆಟ್ ಕೊಟ್ಟು ಇಂಜೆಕ್ಷನ್ ಕೊಟ್ಟು ಕಮ್ಮಿ ಮಾಡ್ತಾರಂತ. ಸೊ ಅದೊಂದು ನಾನ್ ವೆಜ್ ಇದು ವೆಜ್ ಏನಮ್ಮ ನೀವು ಅಂತ ಅವ್ರು ಕೇಳ್ತಾರೆ. ಮತ್ತು ವೆಜ್ ಇದ್ದವ್ರು ಮತ್ತು ಇಷ್ಟು ವೀಕ್ ಇರ್ತಾರೆ ಅವರು. ನಾನ್ ವೆಜ್ ತಿಂದಿಲ್ಲ ಅಂದ್ರೆ ನಾ ಹೇಳ್ತಿರ್ತೀನಿ, ಎಲ್ಲರ ಏನಾರ ಚಿಕನ್ ಗಿಕನ್ ಏನಾರ ತಿನ್ನಾಗ ತಿನ್ನ, ಹರ್ಕೊಂಡು ಹಿಂಗೆ ತಿನ್ನ ಅಂತ ನಾ ಅಂತೀನಿ. ಇಲ್ಲ ಅದನ್ನು ಉಪ್ಪಿನಕಾಯಿ ನೆಕ್ಕದಂಗೆ ಹಿಂಗೆ ನೆಕ್ಕೇಸಿ ಇಡ್ತಾಳೆ. ಅದನ್ನು ಬೈದು ಹೇಳಿದ್ರೆ ನಾ ಕೆಟ್ಟದಕ್ಕೆ ಹೇಳ್ದಂಗೆ ನಾ ನಾನೇ ಕೆಟ್ಟಾಕಿನ ಅದ್ರೊಳಗೆ. ಹೆಂಗೆ ಹೇಳ್ಬೇಕು ಒಂದೂ ಅರ್ಥ ಆಗೋಲ್ದು. ಈಗ ಮತ್ತು ಇನ್ನೊಂದು ಬಿ ಟ್ವೆಲ್ ಕಮ್ಮಿ ಐತಂತ, ಅದಕ್ಕೊಂದು ಟ್ಯಾಬ್ಲೆಟ್ ಕೊಟ್ಟಾರೆ. ಬಿ ಟ್ವೆಲ್ ಕಮ್ಮಿ ಐತಿ. ಮತ್ತು ನಾಳೆಗೆ ಮತ್ತೊಂದು ಸ್ಕ್ಯಾನಿಂಗ್, ಈ ಮೂರನೇ ಸ್ಕ್ಯಾನಿಂಗ್ ಆಯ್ತು. ಮೂರು ತಿಂಗಳೊಳಗೆ ಮೂರು ಸ್ಕ್ಯಾನಿಂಗ್ ಅದ ನಮ್ಮ. ನಾಳೆಗೆ ಮತ್ತೆ ಸ್ಕ್ಯಾನಿಂಗ್ ಹೋಗ್ಬೇಕು. ಅವು ಟ್ಯಾಬ್ಲೆಟ್ ಕೊಟ್ರಲ್ಲ ಎಲ್ಲದಾವು ಈಗ. ಮತ್ತು ಈ ಟ್ಯಾಬ್ಲೆಟ್ಸ್ ಕೊಟ್ಟಾರೆ ಇವನು ಇವ್ನು ತೊಗೋರಿ ಅಂತೇಳಿ ಎರಡು ಸೆಟ್ ಹದಿನೈದು ಇರ್ತಾವೆ, ಒಂದು ತಿಂಗಳು ತೊಗೋರಿ ಅಂತೇಳಿ ಕೊಟ್ಟಾರ. ಒಂದು ತಿಂಗಳಲ್ಲ, ಒಟ್ಟು ಮೂರು ತಿಂಗಳು ತೊಗೋಬೇಕು. ನಾವು ಈಗ ಒಂದು ತಿಂಗಳದ್ದು ಅಷ್ಟೇ ಟ್ಯಾಬ್ಲೆಟ್ ತೊಗೊಂಬಂದ್ವಿ. ಏನೇನೋ ಅದಾವೆ ಇದ್ರ ಮೇಲೆ ಓದು ಪಟ ಪಟ ಏನೇನು ಅದಾವ ನೋಡು. ಏನು
Methyl cobalamin, alpha lipoic acid, folic acid, chromium, selenomethionine and zinc soft capsules.
But ಭಾಳ ಮಂದಿ ಫಾಲಿಕ್ ಆ್ಯಸಿಡ್ ತೊಗೋರಿ ಏನಾಗುತ್ತಿದ್ರಿ ಟ್ಯಾಬ್ಲೆಟ್. ಫಾಲಿಕ್ ಇದ್ರಾಗ ಇರ್ಬೋದು ಅದು ಫಾಲಿಕ್ ಆ್ಯಸಿಡ್ ಎಲ್ಲೈತೆ ನೋಡ್ರಿ ಕಾಣಿಸುತ್ತೆ. ಫಾಲಿಕ್ ಆ್ಯಸಿಡ್ ತೊಗೋರಿ ಏನಾಗುತ್ತಿದ್ರಿ. ಮತ್ತು ಒಂದಿಷ್ಟು ಏನೇನು ಇರ್ಬೇಕು ಅದಾವು. ಬಿ ಟ್ವೆಲ್ ಕಮ್ಮಿ ಐತಂತ.
ಯಾರಾರ ಪ್ರೆಗ್ನೆಂಟ್ ಇದ್ರಿ ಅಂದ್ರೆ ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ತರಕಾರಿ ತಿನ್ನಿರಿ, ಮಟನ್ ಗಿಟನ್ ತಿನ್ನಿರಿ, ನಮ್ಮ ಮೇಡಮ್ ಅವ್ರಗತ್ಲೆ ಇರಬೇಡ್ರಿ. ಯಾಕಂದ್ರೆ ಎಲ್ಲರದು ಫೈನಾನ್ಷಿಯಲ್ ಪರಿಸ್ಥಿತಿ ಒಂದೇ ಥರ ಇರಲ್ಲ. ಎಲ್ಲರೂ ಮಿಡ್ಲ್ ಕ್ಲಾಸ್ನವ್ರು ಅದಾರ.
ಅಲ್ಲ, ಈಗ ಥೈರಾಯ್ಡ್ ಐತಂತಂದು ಸ್ಕ್ಯಾನಿಂಗ್ ಹೋಗಂದಾರ ನಮ್ಮ.
ಎಲ್ಲರಿಗೆ ಎಷ್ಟು ಇದಾಗ ಥೈರಾಯ್ಡ್ ಐತೆ ಅಂತೇಳಿ ಸ್ಕ್ಯಾನಿಂಗ್ ಅಲ್ಲ, ಅದೇ ಮೂರನೇ ತಿಂಗಳ ಸ್ಕ್ಯಾನಿಂಗ್ ಹೋಗಿ ಸ್ಕ್ಯಾನಿಂಗಿಗೆ ಅನ್ನಕೂತಿಲ್ಲ ನಾನು.
ಮೂರನೇ ತಿಂಗಳ ಸ್ಕ್ಯಾನಿಂಗ್ ಮತ್ತು ಈಗ ಇದು ಐತಂತ ಮತ್ತು ನಾಳೆ ಸ್ಕ್ಯಾನಿಂಗ್ ಬಿಟ್ಟು ಬಿಡು, ಬ್ಯಾಸರ ಆದ್ರೆ ಸುಮ್ಮ.
ಬಿ ಟ್ವೆಲ್ ಕಮ್ಮಿ ಅದನ್ನ ಹೇಳಕೂತಿಲ್ಲವ ನಿನಗೆ. ನಿನಗೆ ಸ್ಕ್ಯಾನಿಂಗ್ ಎದಕ್ಕಂದ್ರೆ ಫಸ್ಟ್ ಟೈಮ್ ಬಂದಾಗ ನಾಲ್ಕನೇ ತಿಂಗಳು ಸ್ಕ್ಯಾನಿಂಗ್ ಮಾಡಿಸ್ರಿ, ಈಗ ಆಲ್ರೆಡಿ ಎರಡು ಮಾಡಿಸಿರಿ ಅಂತಂದ್ರೆ ಅವರು. ಈಗ ಬಿ ಟ್ವೆಲ್ ಕಮ್ಮಿ ಐತಿ, ಥೈರಾಯ್ಡ್ ಫುಲ್ ಲೈನಿಗೆ ಐತಿ ಅಂದಿದ್ದಕ್ಕೆ ಒಂದು ಸಲ ಮಾಡಿಸ್ಬಿಟ್ರಿ ಸ್ಕ್ಯಾನಿಂಗ್ ಅಂತಂದಾರ ಅವರು.
ಸ್ಕ್ಯಾನಿಂಗ್ ಮಾಡ್ಸಬೇಕು ಎಲ್ಲರೂ, ಮೂರು ತಿಂಗಳು ಸ್ಕ್ಯಾನಿಂಗ್ ಮಾಡಿಸ್ತಾರೆ.
ನೀನು ಇದು ನಾ ಹೇಳೋದ್ರ ಕೇಳಿ, ನೀ ಇದ್ರ ಮಾತಾಡೋದು ಬಿಡು ಫಸ್ಟ್.
ಇದ್ರ ಮಾತಾಡತ್ತಿಲ್ಲ, ಹೇಳತ್ತೀನಿ.
ಹಾಂ, ಒಂದು ಕೆಲಸ ಮಾಡ್ತೀನಿ, ನಾ ಹೇಳೋದು ಬಿಟ್ಬಿಡ್ತೀನಿ ಒಟ್ಟು, ಹೌದಿಲ್ಲ? ಚಂದ ಇರ್ತೈತಿ ಒಟ್ಟು. ಅದೇನೋ ಅಂತಾರಲ್ಲ, ನಕ್ಕೋತ ಹೇಳಿದ್ರೆ ಕೆಟ್ಟಕ್ಕೆ ಹೇಳಿದ್ರು, ಬೈಕು ಬೈದು ಹೇಳಿದ್ರು ಒಳ್ಳೇದಕ್ಕೆ ಹೇಳಿದ್ರು ಅಂತಾರಲ್ಲ, ಹಂಗೆ ಆತ. ಇವ್ರ ಮನ್ಯಾಗ ಹೆಂಗಿತ್ತು ಗೊತ್ತೇನು ಫಸ್ಟ್? ಇವ್ರ ಮನ್ಯಾಗ ಇವ್ರ ಮಮ್ಮಿ ಏನರ ತಂದು ಕೊಡೋದು, ಅದ್ರೊಳಗೆ ತರಕಾರಿ ಇರಲ್ಲ. ಮಮ್ಮಿನ ತಿನ್ನಂಗಿಲ್ಲ. ಹೌದಾ, ಆಯ್ತಾ ತಿನ್ನಂಗಿಲ್ಲ, ಸರಿ ತೆಗೆದ್ಬಿಡು. ಈ ಹೆಂಗೆ ಬೆಳೆಸಿಬಿಟ್ಟಾರಂದ್ರೆ ಆಯ್ತಾ ತಿನ್ನಂಗಿಲ್ಲ ತೆಗೆದ್ಬಿಡು, ಮಾಡಂಗಿಲ್ಲ ಬಿಟ್ಬಿಡು. ನಿನ್ನ ಸುಂಟ ನಿನ್ನಂಗೆ ಏನರ ಒಂದು ಮಗು ಹುಟ್ತಂತ ತಿಳ್ಕೊ ನನಗೆ, ತಿನ್ಲಾರ್ದು ಉಣ್ಲಾರ್ದು, ನಾನು ತಿನ್ನಲ್ಲ ಇದನ್ನು ತಿನ್ನಲ್ಲ ಅಂತೇಳಿ ಬಾಯಿ ತೆರೆದು ಬಾಯಿ ತುರುಕ್ತು ನೋಡು. ಕಲಿಸ್ಬೇಕು ಯಾರನ್ನಾದ್ರೂ. ನಾಳೆ ಈಗ ಈ ಟೈಮ್ನಾಗ ಭಾರಿ ಕೈ ಕೊಡ್ತಾವು. ಇನ್ನು ಇದಕ್ಕಿಂತ ಹೆಚ್ಚಿಗೆ ಏನು ಹೇಳಕ್ಕೆ ಬರ್ತೈತಿ. ಈಗ ನನಗಿರೋ ಅನುಭವದ ಪ್ರಕಾರ ಹೇಳ್ತೀನಿ, ನಿಜವಾಗ್ಲೂ ನಿಮ್ಮಲ್ಲಿ ನಿಮ್ಮ ಮಕ್ಕಳು ಅದನ್ನು ತಿನ್ನಲ್ಲ ಇದನ್ನು ತಿನ್ನಲ್ಲ ಅಂತ ಯಾರು ಅಂತಿದ್ರೆ ಅಷ್ಟಕ್ಕೆ ಬಿಡಬೇಡ್ರಿ. ನಾಳೆಗೆ ಅದು ದೊಡ್ಡ ಭಾರಿ ಹೊಡೆತ ಬೀಳ್ತೈತಿ ಅವ್ರಿಗೆ, ಗಂಡು ಮಕ್ಕಳಾಗಲಿ ಹೆಣ್ಮಕ್ಳೇ ಆಗಲಿ. ಅದನ್ನ ಏನಿರ್ತೈತಲ್ಲ ಹೆಂಗೆ ಬೇಕಾದಂಗೆ ಹರಿದು ಹರಿದು ತಿನ್ನೋರು ಇರ್ಬೇಕು. ಅದೇನೋ ಅಂತಾರಲ್ಲ, ಶಿಸ್ತು ಮೇಯ್ತೈತಲ್ಲ, ಆ ಥರ ಮೇಯೋರು ಇರ್ಬೇಕು. ಯಾ ಯಾರೂ ಅಷ್ಟು ಸರಳ ಬಿಡಕ್ಕೆ ಹೋಗ್ಬೇಡ್ರಿ. ಏನಂತಂದ್ರೆ ಈಗ ನಾವು ಮನ್ಯಾಗ ಏನು ತಿನ್ನಲ್ಲಲ್ಲ, ಅದನ್ನು ದವಾಖಾನಿಗೆ ರೊಕ್ಕ ಕೊಟ್ಟು ಟ್ಯಾಬ್ಲೆಟ್ ಮುಖಾಂತರ ಅದನ್ನು ನಾವು ತೊಗೋಬೇಕಾಗತ್ತೆ ಅಷ್ಟೇ. ಅದನ್ನು ಬಿಟ್ಟು ನಾವು ಮನ್ಯಾಗ ಚಂದಾಗ ಬರೋಬ್ಬರಿ ಊಟ ಮಾಡಿದ್ವಿ ಅಂದ್ರೆ ಅದು ದ ದವಾಖಾನೆಗೆ ಹೋಗೋದು ತಪ್ಪುತ್ತೆ ಅಷ್ಟೇ. ಇಷ್ಟೇ ಐತಿ. ಯಪ್ಪಾ ಹೆಂಗೆ ಸ್ಮೆಲ್ ಬರತೈತೆ ಗೊತ್ತಾ ಇದು? ಸುಂಟ ಡೆಫಿನೆಟ್ಲಿ ಇದು ಒಳಗೆ ಬಂದ್ಲು ಅಂದ್ರೆ ತಿನ್ನಬೇಡ ಅಂತಂದ್ರು ಬಿಡಂಗಿಲ್ಲ ನೋಡು, ತಿನ್ಲಾರ್ದು ಬಿಡಂಗಿಲ್ಲ, ತಿಂತಿರ್ತಾಳ. ತತ್ತಿದ ಸ್ಮೆಲ್ ಒಂದು, ಆಮ್ಲೆಟ್ ಥರ ಸ್ಮೆಲ್ ಬರೋದು ಒಂದು, ಚೀಸಿಂದ ಒಂದು. ತೆಗಿಯಾಕ ನಾನು ಫುಲ್ ತುದಿಗಾಲ ಮೇಲೆ ಇದೀನಿ. ಸ್ಮೆಲ್ ಬರಾಕತ್ತೈತೇನ ಬಾಯಲ್ಲಿ?
ನನಗೆ ಅಗಳೇ ಬಂದಿತ್ತು ಸ್ಮೆಲ್.
ಹೆಂಗೈತಿ? ಆದ್ರೆ ನೀ ತಿನ್ನಂಗಿಲ್ಲಲ್ಲ.
ನೀನು ನಂಗೆ ವಾಂತಿ ಬರಾಕತ್ತೈತಿ.
ಓಕೆ, ನಾವು ಫುಲ್ ಕಾತುರದಿಂದ ಕಾಯಕತ್ತೀವಿ ಹೆಂಗಾಗೈತಿ ನಮ್ಮ ಪಿಜ್ಜಾ ಅಂಥೇಳಿ. ಓ ವಾವ್, ಬೆಂಕಿ ಬೆಂಕಿ ನೋಡಿ ಹೆಂಗಾಗೈತಿ. ಈಗ
ನಾ ಈಗ ಹರಿದು ಬರ್ತಾವ ಮತ್ತೆ ಹೆಂಗೆ?
ಈಗ ನೋಡು, ಬರ್ತಾವಲ್ಲ ಹರಿದು ಬಂದಂಗೆ. ಹರಿಸ್ಲೇನು ಮತ್ತು ನಾನೇ?
ಬಂದ್ ಮಾಡ್ಲಾ?
ಹ್ಞೂ ಮಸ್ತ್ ಬರುತ್ತೆ ಸ್ಮೆಲ್, ಟೇಸ್ಟ್ ಮಾಡೇ ಬಿಡು.
ಸುಡಾತಿ ತಾಟು.
ಎಸ್,
ಓಡೋಗ್ರಿ ಓಡೋಗ್ರಿ ಓಡೋಗ್ರಿ.
ಏಯ್ ಹಿಡಿದು ಹೊಡಿತೀನಿ ತೊಗೊಂಡು ಹೋದೆ ಅಂದ್ರೆ ಅದನ್ನು. ಏ ಇಲ್ಲ ಇಲ್ವಾ, ಒಂದು ಪೀಸ್ ತಿನ್ನಿಸ್ತೀನಿ, ಏನಾಗ ಇಲ್ಲ ಇಲ್ಲ, ಯಾವಾಗಾರ ತಿಂದ್ರೆ ಏನಾಗಲ್ಲ.
ನಾ ಹೋಗ್ತೀನಿ. ಬೇಡ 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 ಬೇಡ.
ಇಲ್ಲ ಹೇಳ, ಯಾವಾಗಾರ ಒಂದು ತಿಂದ್ರೆ ಏನಾಗಲ್ಲ. ಇಲ್ಲ, ಎಲ್ಲ ತಿಂತಿಲ್ಲ ನೀನು ಮ್ಯಾಲೆ? ಎಲ್ಲ ತಿಂತಿಲ್ಲ?
ತೆಲ್ಲ ತಿನ್ನತ್ತಿಲ್ಲ ಅಣ್ಣ.
ಆ ಟ್ಯಾಬ್ಲೆಟ್ಸ್ ತೊಗೋತಿಲ್ಲ? ನೋಡ್ರಿ ಹಿಂದೂ ಎಷ್ಟು ಕರೆಕ್ಟಾಗಿ ಇದಾಗೈತಿ, ಜಾಸ್ತಿನೂ ಇದು ಆಗಿಲ್ಲ.
ಅಲ್ಲ, ಓಕೆ.
ಮಸ್ಟ್ ಟ್ರೈ ಅನ್ಬೋದು. ಮನ್ಯಾಗ ಮಾಡ್ಕೊರಿ, ಆರಾಮಾಗಿ ತಿಂದು ಉಂಡು ಹ್ಯಾಪಿಯಾಗಿರ್ರಿ. ವಾವ್. ಹ್ಞೂ
ಆರಾರ ಆರಲ್ ತಡಿ, ಹೆಂಗಾಗೈತಿ?
ಹಾಂ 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 ಹಿಂಗೆ ತಿಂದ್ರಂದ್ರೆ ಪಿಜ್ಜಾಕಿನ ಮಸ್ತ್ ಐತಿ.
ಹ್ಞೂ
ಪಿಜ್ಜಾ ಬಿಟ್ಟೇ ಬಿಡ್ತೀರಿ ನೀವು, ಇದನ್ನೇ ತಿಂತೀರಿ ಮನ್ಯಾಗ ಮಾಡ್ಕೊಂಡು.
ಹ್ಞೂ ಒಂದು ಅಂಗಡಿ ಇಟ್ಬಿಡೋಣ ಬಾ, ನಾವೇ ಇಟ್ಬಿಡೋಣ.
ಖರೆ ನಂದು ರೆಸಿಪಿ ಇದನ್ನು ನಾನು ಪಬ್ಲಿಷ್ ಮಾಡಬೇಕು, ನಂದೇ ಒಂದು ಬ್ರ್ಯಾಂಡ್ ತೆಗೆದು
ಮಾಡು.
ವಿತ್ ಚೀಸ್ ಟೇಸ್ಟ್ ಮಾಡತ್ತೆ.
ಎಷ್ಟು ಸಲ ಮಾಡ್ತಿ ವಿತ್ ಚೀಸ್ ಅಗಳ ಮಾಡಿ? ಹೆಂಗೆ ಅಂಗಡಿನ ಪಿಜ್ಜಾ ಟೇಸ್ಟ್ ಬರ್ತೈತೇನು? ಚೀಸ್ ಏನು ಬ್ಯಾ ಸ್ವಲ್ಪ ಬೇರೆ ಥರ?
ಅಂಗಡಿಯ ಪಿಜ್ಜಾ ಏನೋ ಅಲ್ಲ ನೋಡ, ಸ್ವಚ್ಛ ಹೇಳ್ತೀನಿ.
ಹೌದಾ?
ಒಂದು ಎಂಟರಿಂದ ಹತ್ತು ಥರದ್ದು ಫ್ಲೇವರ್ ಪಿಜ್ಜಾ ಟೇಸ್ಟ್ ಮಾಡೀನಿ, ಇದ್ರ ಮುಂದೆ ಅವು ಯಾವೂ ಅಲ್ಲ.
ಹ್ಞೂ.
ತಿನ್ನು
ತಿನ್ಲಿಲ್ಲ ಕರೆ ಕರೆ.
ತಿನ್ನು ತಿನ್ನು ತಿನ್ನು, ನೀನೇ ಹೇಳ ಆಮೇಲೆ ಟೇಸ್ಟ್ ಹೆಂಗಿರುತ್ತೆ ಅಂತ. ನೀ ಯಾಕೆ ಕಣ್ಣಿಗೆ ನೆಟ್ಟಗೆ ಮಾಡಿದ್ರೆ ಹೇಳ, ನನಗೆ ಹೇಳಕ್ಕೆ ಕೂತಿದ್ದಿ. ಇಲ್ಲ ಅದು ಟಾರ್ಚ್ ಆಫ್ ಆತು. ಹಾಂ, ಹೆಂಗಾಗೈತಿ ಪಿಜ್?
ಮಸ್ತ್, ಸೂಪರ್. ಪಿಜ್ಜಾಕ್ನ ಡಬಲ್.
ಮಾಡ್ಕೋರಿ, ತಿನ್ಕೋರಿ, ಮಸ್ತ್ ಐತಿ. ರಾತ್ರಿ ಊಟ ಉಣ್ಬೇಕಾಗಿತ್ತು, ಅನ್ನ ಸಾರು ಏನಾರ, ಬಟ್ ಬಂದು ತಿನ್ನೋದಾಳ. ಯಾಕಂದ್ರೆ ಅಗಾಳಿ ಆಗೈತಿ. ನೀನು ನೋಡಬೇಡಿ ಕಡೆ, ನಿನ್ನ ಪಾಡಿಗೆ ನೀ ತಿನ್ನು. ಸೊ ಅವಾಗವಾಗ ಅದು ಕಂಟ್ರೋಲಿಗೆ ಬರ್ತದೆ ಸಣ್ಣಗೆ, ಬಟ್ ನಾವು ಅಂದ್ಕೊಂಡು ಫುಲ್ ಕ್ಯೂರ್ ಆಗೈತೆ ಅಂತೇಳಿ ಅದು, ಬಟ್ ಮೊದಲಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಮ್ಮಿ ಆಗೈತಿ, ನಾರ್ಮಲ್ ಅನ್ಬೋದು. ಈಗ ಇದನ್ನ ಇಷ್ಟು ತಿಂದು ಅವ್ರು ಟ್ಯಾಬ್ಲೆಟ್ ಕೊಟ್ಟಾರ, ಟ್ಯಾಬ್ಲೆಟ್ ನುಂಗಿ ಮಕ್ಕೊಂಬಿಡೋಕೆ ನೋಡವ. ಹಾಂ
ಹೂವ ದೊಡ್ಡ ದೊಡ್ಡ ಅದು.
ತುಂಬ ಅಂದ್ರೆ ಇದು ಅದಾವ ಸುಂಟ, ಇವು ಮೆತ್ತಗದ. ನಮ್ಮವ್ಗೆ ತೋರಿಸ್ಬಿಡು, ಕೆಂಪು ಇರೋದು ನೋಡಿ ರಗತ್ತಾಗತ್ತೆ ರಗತ್ತಾಗತ್ತೆ ಅಂತ ನೋಡು. ಇದು ಏನು ಮರ, ಏನು ಏನು ಹೇಳ್ಬೇಕು ಇದಕ್ಕೆ? ತೋ.
ವಾಂತಿ ಆದ್ರು.
ಆಗಲ್ಲ ಆಗಲ್ಲ, ನೀ ಹಂಗೆ ಅನ್ಕೋಬೇಡ. ತಲೆ ಅಂತ ತೆಗಿ ಅದನ್ನು.
ಇಲ್ಲ, ಬರಾಕತ್ತೈತಿ ಸರ್.
ಅದನ್ನ ತೆಗೆದು ಬಿಡು, ತಲೆ ಅಂತ ತೆಗೆದು ತೆಗೆದು ಆಮೇಲೆ ನುಂಗು.
ಮೊನ್ನೆ ತೆಗಿ ಅಂದ ಮನಿ ತುಂಬ ಹೊಡೆದ್ನಲ್ಲ.
ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಮು. ವ್ಲಾಗ್ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.